ನಾವು ಈ ವರ್ಷ 2024-25ರಲ್ಲಿ 3,71,000 ಕೋಟಿ ರೂಪಾಯಿ ಬಜೆಟ್ ಗಾತ್ರ. ಅಷ್ಟರಲ್ಲಿ 1,20,000 ಕೋಟಿ ರೂಪಾಯಿಗಳಿಗೂ ಹೆಚ್ಚಾಗಿ ಅಭಿವೃದ್ಧಿ ಕೆಲಸಗಳಿಗೆ ಖರ್ಚು ಮಾಡ್ತೀವಿ. 52,009 ಕೋಟಿ ರೂಪಾಯಿ ಗ್ಯಾರಂಟಿ ಯೋಜನೆಗಳಿಗೆ, ಉಳಿದ ಹಣ ಇತರ ಅಭಿವೃದ್ಧಿ ಕೆಲಸಗಳಿಗೆ ಖರ್ಚು ಮಾಡ್ತಾ ಇದ್ದೇವೆ. ಮತ್ತೆ ಎಲ್ಲಿ ಕುಂಠಿತ ಆಗಿದೆ ಅಭಿವೃದ್ಧಿ? ಕುಂಠಿತ ಆಗಿಲ್ಲ. ಅದಕ್ಕೆ ನಾನು ಹೇಳದ್ದು, ವಿರೋಧ ಪಕ್ಷಗಳು ಮಾಡ್ತಕ್ಕಂಥ ಆರೋಪಗಳಿದಾವಲ್ಲ, ಅವೆಲ್ಲವೂ ಕೂಡ ಸುಳ್ಳು ಆರೋಪಗಳು. ಮಾನ್ಯ ಅಧ್ಯಕ್ಷರೇ, ನಾವು ಯಾವ ಕಾರಣಕ್ಕೂ ಕೂಡ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಮಾನದಂಡಗಳಿದಾವಲ್ಲ, ಈ ಸಾರಿ ಮಾತ್ರ, ಈ ಸಾರಿ ಕಳೆದ ವರ್ಷ ಫಿಸ್ಕಲ್ ನಾನು ಹಿಂದೆ 5 ವರ್ಷ ಮುಖ್ಯಮಂತ್ರಿ ಆಗಿದ್ನಲ್ಲ, ಆಗ ಯಾವತ್ತೂ ಕೂಡ ರೆವಿನ್ಯೂ ಸರ್ಪ್ಲಸ್ ಇರ್ತಿತ್ತು. ಈಗ ರೆವಿನ್ಯೂ ಡಿಫಿಸಿಟ್ಗೆ ಹೋಗಿದೆ. ಸುಮಾರು ಎಷ್ಟು, 15,000 ಕೋಟಿ ಅಲ್ಲ ರೆವಿನ್ಯೂ ಡಿಫಿಸಿಟ್, 14,000 ಕೋಟಿ, 14,000 ಕೋಟಿ ರೆವಿನ್ಯೂ ಡಿಫಿಸಿಟ್ ಇದೆ. ಅದನ್ನು ಮೇಕಪ್ ಮಾಡ್ತೀವಿ. ಸ್ವಲ್ಪ ಬಿಗಿಯಾದಂಥ ಎಕ್ಸ್ಪೆಂಡಿಚರ್ ಖರ್ಚು ಮಾಡೋದು ಇದನ್ನೆಲ್ಲ ಮಾಡಿ, ಆಮೇಲೆ ವೇಸ್ಟ್ಫುಲ್ ಎಕ್ಸ್ಪೆಂಡಿಚರ್ನೆಲ್ಲ ಕಡಿಮೆ ಮಾಡಿ ಅದನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಅದರಿಂದ ಒಂದು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಆರೋಗ್ಯಕರವಾಗಿರಬೇಕಾದ್ರೆ ಈ ಮಾನದಂಡಗಳು ಬಹಳ ಮುಖ್ಯ. ಇದು ಕೇಂದ್ರ ಸರ್ಕಾರವನ್ನು ಮಾಡ್ಕೊಂಡಿದ್ದಾರೆ, ಕರ್ನಾಟಕ ರಾಜ್ಯ ಸರ್ಕಾರಗಳು ಕೂಡ ಮಾಡ್ಕೊಂಡಿದ್ದಾವೆ. ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಎಲ್ಲ ಅದರ ಮಾನದಂಡಗಳು ಒಳಗಡೆನೆ ಇರೋದ್ರಿಂದ ನಾವು ಯಾವತ್ತೂ ಈ ಮಾನದಂಡಗಳನ್ನು ಮಾಡಿಲ್ಲ. ಇವತ್ತು ನಾವು 1,04,000 ಕೋಟಿ ಸಾಲ ಮಾಡಿದ್ರು ಕೂಡ, ಕಳೆದ ವರ್ಷ 90,000 ಕೋಟಿ, 90,280 ಕೋಟಿ ಸಾಲ ಮಾಡಿದ್ರು ಕೂಡ, ಅವೆಲ್ಲವೂ ಕೂಡ 25% ಒಳಗಡೆನೆ ಇದೆ. ಮತ್ತು ಕೇಂದ್ರ ಸರ್ಕಾರ ಏನು ಅನುಮತಿ ಕೊಟ್ಟಿದ್ದಾರೆ ಅದರೊಳಗಡೆನೆ ಇದೆ.